ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ ಸಂಕೇಶ್ವರ ಪಟ್ಟಣದಲ್ಲಿ ಪ್ರಸಿದ್ಧತೆ ಹೊಂದಿದ ಸಾಧನಾ ಸಂಗೀತ ಪಾಠಶಾಲೆಯ ವಿದ್ಯಾರ್ಥಿಗಳಿಂದ ಏಕಕಾಲದಲ್ಲಿ ಹದಿನಾರು ದೇಶಭಕ್ತಿಗಳ ಗಾಯನ ಮಾಡುವ ಮುಖೇನ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದರು ಸಂಗೀತ ಶಿಕ್ಷಕಿ ಲೀನಾ ವಿಜಯ್ ಕೋಳಿ ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತು ಇದು ಹದಿನೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಂಕೇಶ್ವರ ಪಟ್ಟಣದಲ್ಲಿ ಯಶಸ್ವಿಯಾಗಿ ಜರುಗಿತು ತೇಶ್ ನ್ಯೂಸ್ ಸಂಕೇಶ್ವರ್ తిరి మిత్తి మే నిలే జావా కున బణకే ఎండే నిలే జావా ఇతని సి హే దిను కి ఆర్ద్